ಫೋರ್ ಕನ್ನಡ ನ್ಯೂಸ್ಗೆ ಸ್ವಾಗತ ಒಬ್ಬ ಅಧಿಕಾರಿ ಮಾಡಿದ ತಪ್ಪಿನಿಂದಾಗಿ ಬೆಳಗಾವಿ ಪಾಲಿಕೆ ದಿವಾಳಿಯಾಗುವ ಹಂತಕ್ಕೆ ಬಂದಿದೆ ಬೆಳಗಾವಿ ಸ್ಮಾರ್ಟ್ ಸಿಟಿ ಮಾಡಿದ ರಸ್ತೆ ಅಗಲೀಕರಣದಲ್ಲಿ ಮನೆ ಹಾನಿಯಾದವರಿಗೆ ಪಾಲಿಕೆಯಿಂದ ಪರಿಹಾರ ಕೊಡುವಂತೆ ಹೈಕೋರ್ಟ್ ಸೂಚನೆ ನೀಡಿದ ಹಿನ್ನೆಲೆ ಆಗಸ್ಟ್ ಇಪ್ಪತ್ತೇಳರಂದು ಪಾಲಿಕೆಯಲ್ಲಿ ವಿಶೇಷ ಸಭೆ ಆಯೋಜನೆ ಮಾಡಲಾಗಿದೆ ಎಂದು ಬಿಜೆಪಿ ಸದಸ್ಯ ಶಂಕರ್ ಪಾಟೀಲ್ ಹೇಳಿದ್ದಾರೆ ಗುರುವಾರ ಬೆಳಗಾವಿಯಲ್ಲಿ ಮಾತನಾಡಿದ ಅವರು ಶಿವಾಜಿ ಉದ್ಯಾನವನದಿಂದ ಹಳೆ ಪೀಬಿ ರಸ್ತೆವರೆಗೆ ರಸ್ತೆ ಅಗಲೀಕರಣ ಮಾಡಿ ನೂತನ ರಸ್ತೆ ನಿರ್ಮಿಸಿದ್ದು ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಆದರೆ ಪಾಲಿಕೆ ಅಧಿಕಾರಿಗಳು ತಪ್ಪಿನಿಂದ ಹೈಕೋರ್ಟ್ ಪಾಲಿಕೆಯವರ ಮನೆ ಹಾನಿಯಾದವರಿಗೆ ಪರಿಹಾರ ಕೊಡುವಂತೆ ತಿಳಿಸಿರುವ ಹಿನ್ನೆಲೆ ಸಭೆ ಆಯೋಜನೆ ಮಾಡಲಾಗಿದೆ ಎಂದರು ಗಮನಕ್ಕೂ ಇದೆ ಸರ್ ತಮಗೂ ಎಲ್ಲ ಮಾಹಿತಿ ಇದೆ ಸರ್ ಇವತ್ತೆಲ್ಲ ನ್ಯೂಸ್ ಪೇಪರ್ ತಗೂ ಇದೆ ಹೈಲೈಟ್ ಇದೆ ಸರ್ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ನಮ್ಮ ಶಿವಚರಿತ್ರ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜ ಗಾರ್ಡನ್ ಕಡೆ ಒಂದು ರೋಡ್ ಆಗಿತ್ತು ಆ ರೋಡ್ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಆಗಿತ್ತು ಬೋಡಾದ್ ಸಿಡಿಪಿ ಪ್ರಾಜೆಕ್ಟ್ ಸರ್ ಅದ ರೋಡ್ದು ಬುಡಾದವರು ಇದನ್ನ ಮಾಡ್ರು ಸರ್ ಆಮೇಲೆ ಪ್ರಪೋಸಲ್ ಕೊಟ್ಟರು ಸ್ಮಾರ್ಟ್ ಸಿಟಿಯವರು ರೋಡ್ ಮಾಡಿದರು ಬಟ್ ಮಹಾನಗರ ಪಾಲಿಕೆಗೆ ಎಲ್ಲೂ ಸಂಬಂಧ ಇಲ್ಲದ ಇಪ್ಪತ್ತು ಕೋಟಿ ರೂಪಾಯಿ ನಾವು ತುಂಬುವಂಥದ್ದು ಇವತ್ತು ಬಂದಿದೆ ಸರ್ ಒಬ್ಬ ಅಧಿಕಾರಿ ಸರ್ ಯಾರ್ದು ನೋಟಿಸ್ ಇಲ್ಲದ ಯಾವುದೂ ರಿಕ್ವೆಸ್ಟೇಷನ್ ಇಲ್ಲದ ಯಾರ್ದು ಅಪ್ಲಿಕೇಶನ್ ಇಲ್ಲದ ಸ್ವಯಂ ಪ್ರೇರಿತವಾಗಿ ಅವರು ಸರ್ಕಾರಕ್ಕೆ ಒಂದು ಲೆಟ್ರ್ ಬರೀತಾರೆ ಸರ್ ಹಿಂಗೆ ರೋಡ್ ಮಾಡೋದಿತ್ತು ಆಮೇಲೆ ಲ್ಯಾಂಡ್ ಅಕ್ವಿಸೇಷನ್ ಮಾಡಿದ್ದೀವಿ ಲ್ಯಾಂಡ್ ಅಕ್ವಿಸೇಷನ್ ಮಾಡುವಾಗ ಇದನ್ನು ನಾವು ಕಂಪೆನ್ಸೇಷನ್ ಕೊಡಬೇಕಾಗಿತ್ತು ಅಂತ ಹೇಳಿ ಗೌರ್ಮೆಂಟ್ಗೆ ಲೆಟರ್ ಬರೀತಾರೆ ಗೌರ್ಮೆಂಟ್ ಅವ್ರು ಏನು ಉತ್ತರ ಸ್ಟೇಟ್ ಗೌರ್ಮೆಂಟ್ ಏನು ಉತ್ತರ ಕೊಡ್ತಾರೆ ಸರ್ ತಾವು ತಮ್ಮ ರಿಸೋರ್ಸ್ ಒಳಗಿಂದ ಅಂದರೆ ನಿಮ್ಮ ಸಂಪನ್ಮೂಲ ಒಳಗಿಂದ ನೀವು ಅದನ್ನು ಕೊಡುವಂಥದ್ದು ಆಗಲಿ ಅಂತ ಹೇಳಿ ಸ್ಟೇಟ್ ಗೌರ್ಮೆಂಟ್ ಕಡೆದ ಆರ್ಡ್ರ್ ಬರುತ್ತೆ ಸರ್ ಆರ್ಡರ್ ಬಂದಾದ ಮೇಲೆ ಅದನ್ನು ಹೈಕೋರ್ಟ್ ಒಳಗೆ ಕೇಸ್ ಇದ್ದರಿಂದ ಹೈಕೋರ್ಟ್ ಒಳಗೆ ಹೋಗಿ ನಮ್ಮ ಅಧಿಕಾರಿಗಳನ್ನ ಏನು ಅಫಿಡೆವಿಟ್ ಕೊಡ್ತಾರೆ ಅಂದ್ರೆ ಇಲ್ಲ ಸರ್ ಆಮೇಲೆ ಲ್ಯಾಂಡ್ ಅಕ್ವನ್ ಪ್ರೊಸೆಸ್ ನಾವು ಆಲ್ರೆಡಿ ಶುರು ಮಾಡ್ಕೊಂಡಿವಿ ಅದೇನು ಟ್ವೆಂಟಿ ಕ್ರೋರ್ ರುಪೀಸ್ಗೆ ಬರಬೇಕಿತ್ತು ಅದನ್ನು ನಾವು ತುಂಬ್ತೀವಿ ಬರೋದು ಆರು ತಿಂಗಳೊಳಗೆ ನಾವು ತುಂಬ್ತೀವಿ ಅಂತ ಹೇಳಿ ಟೈಮ್ ತಗೊಂಡು ಅಫಿಡೇವಿಟ್ ಕೊಡ್ತಾರೆ ಸರ್ ಅಫಿಡೆವಿಟ್ ಕೊಟ್ಟಾದ ಮೇಲೆ ಅದನ್ನು ಇವ್ರು ತುಂಬಾ ಕಾಗಂಗಿಲ್ಲ ಫೇಲ್ ಆಗ್ತಾರೆ ಸರ್ ಅದಕ್ಕೆ ಕಂಟೆಂಟ್ ಆಫ್ ಕೋರ್ಟ್ ಅಂತ ಹೇಳಿ ಮತ್ತೆ ಪಲ್ಟಿ ಹೋಗಿ ಕ್ಲೇಮ್ ಮಾಡ್ತಾರೆ ಸರ್ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದ್ದರಿಂದ ನಿನ್ನೆ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ನೋಟಿಸ್ ಇಶ್ಯೂ ಆಗಿತ್ತು ಅವ್ರು ಇವತ್ತು ಹೋಗಿ ಹೈಕೋರ್ಟ್ ಮುಂದೆ ಹಾಜರಾಗಿದ್ರು ಸರ್ ಬರೋ ಇಪ್ಪತ್ತೇಳನೇ ತಾರೀಖ ಇದ್ದರ ಸಂದರ್ಭದಲ್ಲಿ ಒಂದು ಮಹಾನಗರ ಪಾಲಿಕೆ ಒಳಗೆ ತುರ್ತು ಸಭೆ ಕರೆದಿದ್ರು ಸರ್ ಬಟ್ ಪ್ರಶ್ನೆ ಏನಂದ್ರೆ ಸಾಮಾನ್ಯ ಜನರು ಏನು ಪ್ರಶ್ನೆ ವಿಚಾರ ಮಾಡ್ತಾರೆ ಸರ್ ನಾವು ತುಂಬಿದಂಥ ತೆರಿಗೆ ಹಣ ನಾವು ಅವ್ರು ತುಂಬಿದಂಥ ಟ್ಯಾಕ್ಸ್ ಕಲೆಕ್ಷನ್ ಮಾಡಿಕೊಂಡು ಇವರು ಈ ರೀತಿ ಗೌರ್ಮೆಂಟ್ ಅಧಿಕಾರಿಗಳು ಈ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ತಪ್ಪಿಂದ ಟ್ವೆಂಟಿ ಕ್ರೋರ್ ರುಪೀಸ್ ಒಳಗೂ ಇಂಥ ಕಂಪೆನ್ಸೇಷನ್ ಕೊಡೋದು ಬರ್ತಿಲ್ಲ ಅಂತ ಈ ಮಾ ಎಲ್ಲ ಜನರು ಇವತ್ತು ರೊಚ್ಚಿಗಿದ್ದೆ ಸರ್ ಟ್ಯಾಕ್ಸ್ ಕಲೆಕ್ಷನ್ ಮಾಡೇ ಒಂದು ಚಲೋ ರೋಡ್ ಕೊಡುವಾಗ ಆಗ್ತಿಲ್ಲ ಒಂದು ಗಟ್ಟಿಗೂ ನಾವು ಸಮಸ್ಯೆ ಸು ಬಿಡಿಸ್ತಿಲ್ಲ ಡೆವಲಪ್ಮೆಂಟ್ ಸಲಹೆ ಒಂದು ರೂಪಾಯಿ ಫಂಡ್ ಇಲ್ಲ ಸರ್ ಎರಡು ಎರಡು ವರ್ಷದಿಂದ ಸರ್ ಹೋದ ವರ್ಷ ಹನ್ನೊಂದು ಲಕ್ಷ ರೂಪಾಯಿ ಫಂಡ್ ಬಂತು ಈ ವರ್ಷ ಹನ್ನೆರಡು ಲಕ್ಷ ರೂಪಾಯಿ ಅದು ಸೆಂಟ್ರಲ್ ಗೌರ್ಮೆಂಟ್ದಿಂದ ಬಂದಂಥ ಫಿಫ್ಟೀನ್ ಫೈನಾನ್ಸ್ ಫಂಡ್ ಸರ್ ಮಹಾನಗರ ಪಾಲಿಕೆದು ಏನು ಫಂಡ್ ಇಲ್ಲ ಈ ವರ್ಷ ಮತ್ತು ಈಗ ಟ್ವೆಂಟಿ ಕ್ರೋಡ್ ರುಪೀಸ್ ಹೋದ್ರೆ ಮಹಾನಗರ ಪಾಲಿಕೆ ದಿವಾಳಿ ಹಾಕಿ ಸರ್ ಅದನ್ನು ಬಿಟ್ಟು ಅವ್ರ ಕಾರ್ಮಿಕರದನ್ನ ಏನು ಸ್ಯಾಲ್ರಿ ಕೊಡಬೇಕು ಪ್ರತಿ ತಿಂಗಳ ಆರು ಕೋಟಿ ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ಬೇಕು ಸರ್ ಬರೋ ಎರಡು ಮೂರು ಅಷ್ಟೇ ನಾವು ಸರಿಯಾಗಿ ಅವರು ಸ್ಯಾಲ್ರಿ ಕೊಡ್ಬೋದು ನಾಲ್ಕನೇ ತಿಂಗಳು ಸ್ಯಾಲ್ರಿ ಕೊಡೋಕೆ ರೊಕ್ಕ ಇಲ್ಲ ಬೆಳಗಾವಿ ನಗರ ಎಲ್ಲ ಗಬ್ಬೆದ್ದು ಹೋಗುವಂತ ಪರಿಸ್ಥಿತಿ ಇದೆ ಸರ್ ಸರ್ ನಾ ಅದೇ ಹೇಳ್ತೀನಿ ಸರ್ ನಮ್ಮ ನಮ್ಮ ಕಾರ್ಪೊರೇಷನ್ ಅಧಿಕಾರಿ ಒಬ್ರು ಸರ್ ಅವಾಗಿದ್ರು ಇದ್ರು ಎರಡ್ ಸಾವಿರದ ಹತ್ತೊಂಬತ್ತರಾಗ ಯಾರಿದ್ರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳಿದ್ರು ಯಾರ ಅದರು ಅವರು ರಿಟೈರ್ಡ್ ಆಗ್ಯಾರೋ ಈಗ ಇಲ್ಲ ಅಂತ ಹೇಳಿ ಇವರು ಅಂತಾರೆ ಬಟ್ ಅದು ಆ ಅಧಿಕಾರಿ ಸ್ವಯಂ ಪ್ರೇರಿತ ಸರ್ ಅವ್ರಿಗೆ ಯಾರ್ದು ಕೋರ್ಟ್ ಆದೇಶ ಇಲ್ಲ ಕೋರ್ಟ್ ನೋಟಿಸ್ ಇಲ್ಲ ಅಥವಾ ಯಾರು ಬಂದಿಲ್ಲ ಅಪ್ಲಿಕೇಶನ್ ಕೊಟ್ಟಿದ್ದಿಲ್ಲ ಏನೂ ಇಲ್ಲ ಸ್ವಯಂ ಪ್ರೇರಿತವಾಗಿ ಗೌರ್ಮೆಂಟ್ ಲೆಟರ್ ಬರ್ದಿದ್ರಿಂದ ಇವ್ರು ಸ್ವತಃ ಸಿಕ್ಕೊಂಡ್ರು ಸರ್ ಹಿಂಗ್ ಪರಿಸ್ಥಿತಿ ಆಗಿರ್ ಸರ್ ಈ ನಮ್ಮ ಅಧಿಕಾರಿ ಮಾಡಿದ ತಪ್ಪಿಂದ ಮಾಡಿದ್ರು ತಪ್ಪಿಂದೆ ಮಾಡ್ತಾರೆ ಸರ್ ಪ್ರಪೋಸಲ್ ಕೊಡ್ತಾರೆ ಸರ್ ನಮ್ಮ ಸ್ಟೇಟ್ ಗೋರ್ಮೆಂಟ್ ನಮ್ಮ ಎ ಸಿ ಅವರು ಅದನ್ನ ಲ್ಯಾಂಡ್ ಅಪ್ವಿಸೇಷನ್ ಮಾಡಿಕೊಂಡು ಅವರದನ್ನ ಮಾಡೋದಂಥದ್ದು ಒಂದು ರೂಲ್ ಇದಿದೆ ಸರ್ ಅಂದ್ರೆ ಅವೆಲ್ಲ ಕಂಡೀಷನ್ಸ್ ಇದಾವೆ ಸರ್ ಅವ್ರು ಮಾಡಿಕೊಂಡು ರೋ ಲೋ ರೋಡ್ ಅಕ್ವಿಜೇಷನ್ ಮಾಡಿಕೊಂಡು ಸ್ಮಾರ್ಟ್ ಸಿಟಿಯವರು ರೋಡ್ ಮಾಡ್ತಾರೆ ಸರ್ ಬಟ್ ಇದು ಬುಡ ಅವ್ರು ಮಾಡಿದ್ದು ಆಮೇಲೆ ಇವು ಸ್ಮಾರ್ಟ್ ಸಿಟಿಯವರು ಮಾಡಿದ್ದು ಮಹಾನಗರ ಪಾಲಿಕೆ ಇನ್ನೂ ಇಲ್ಲದ ಇದನ್ನು ಮೈ ಮೇಲೆ ಎರ್ಕೊಂಡಂಗೆ ಆಗಿದೆ ಸರ್ ಅಂದ್ರೆ ಯಾರು ತಗದ ಗುಂಡಿ ಒಳಗೆ ನಾವು ಸ್ವಂತಾಗಿ ಹೋಗಿ ಅದರೊಳಗೆ ಬಿದ್ದಂಗೆ ಆಗಿತ್ತು ಸರ್ಪೋರೇಷನ್ ಗೌರ್ಮೆಂಟ್ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು ತಪ್ಪಿಂದ ಈ ಪರಿಸ್ಥಿತಿ ಇವತ್ತು ಬಂದಿದೆ ಸರ್ ಇಲ್ಲ ಈಗ ನಾವು ಮಹಾನಗರ ಪಾಲಿಕೆಯಲ್ಲಿ ಒಂದು ವಿಶೇಷ ಸಭೆಯನ್ನು ಕರೆ ಕರೀಲಿಕ್ಕೆ ಕಾರಣ ಏನಪ್ಪ ಅಂದರೆ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿಯಲ್ಲಿ ಒಂದು ಅಕ್ವಿಸೇಷನ್ ರೋಡ್ ಆದದ್ದು ಬಗ್ಗೆ ಅಕ್ವಿಜಿಷನ್ ಪ್ರೊಸೀಡಿಂಗ್ಸ್ ನಡೆದ ಈ ಹೊಸ ಆ್ಯಕ್ಟ್ ಪ್ರಕಾರ ಎಕ್ವಿಸೇಷನ್ ಪ್ರೊಸೀಡಿಂಗ್ಸ್ ನಡೆಯುವ ಇತ್ತಿನಾಗೆ ಅದ್ರದ್ದು ಫಿಫ್ಟಿ ಪರ್ಸೆಂಟ್ ಡಿಪಾಸಿಟ್ ಮಾಡ್ಬೇಕತ್ತಿರ್ತೈತಿ ಅದೇನು ಡಿಪಾಸಿಟ್ ಮಾಡ್ಬೇಕಂತೇಳಿ ಹೈಕೋರ್ಟ್ ಆದೇಶ ಆಗಿದೆ ಇನ್ನೂ ಅವಾರ್ಡಾಗಿಲ್ಲ ಆಗಿಲ್ಲ ಏನಿಲ್ಲ ಅದು ಪ್ರೊಸೀಜರ್ ನಡೆಯುವಂಗೆ ನಡೆದದ ಅದ್ರಾಗ ನಾವು ಕಾನೂನು ರೀತಿಯಿಂದ ಹೋರಾಟ ಮಾಡ್ತೀವಿ ಅದನ್ನು ನಮಗೇನು ಕಾನೂನು ತಜ್ಞರ ಒಂದು ಅಭಿಪ್ರಾಯ ತೊಗೊಂದು ಇದು ಮಾಡ್ತೀವಿ ಇದ್ರಾಗ ಏನು ಡಿಪಾಸಿಟ್ ಅಮೌಂಟ್ ಬಿಫೋರ್ ಡಿಪಾಸಿಟ್ ಮಾಡ್ಬೇಕತ್ತಾರಲ್ಲ ಆ ವಿಷಯದಲ್ಲಿ ಇವರು ನಮ್ಮ ಏನು ಕಮಿಷನರ್ ಕಡೆಯಿಂದ ಹಿಂದೆ ಜಗದೀಶ್ ಅಂತ ಇದ್ದಾಗ ಅದು ಪ್ರೊಸೀಜರ್ ಲ್ಯಾಪ್ಸ್ ಆಗೈತೆ ಲ್ಯಾಪ್ಸ್ ಆದ ಸಲುವಾಗಿ ಅದರೊಳಗೆ ಕಂಟೆಂಪ್ಟ್ ಆಗಿದೆ ನೀವು ದುಡ್ಡು ತುಂಬಿಲ್ಲ ಅದ್ರದ್ದು ಹೇಳಿ ಅದಕ್ಕೆ ಈಗ ನಮ್ಮಲ್ಲಿ ಏನು ಸಾಧ್ಯತೆ ಐತಿ ಮಹಾನಗರ ಒಳಗೆ ಅದು ಎಲ್ಲ ನಗರ ಸೇವಕರು ಮಹಾಪೌರರು ಚರ್ಚೆ ಮಾಡಿ ಮುಂದಿನ ದಿವಸದಾಗ ನಾವು ಮೀಟಿಂಗ್ದಲ್ಲಿ ಒಂದು ಟರಾವ್ ಪಾಸ್ ಮಾಡ್ತೀವಿ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಐಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ